ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಅಜರುದ್ದೀನ್ ಅಂತ, ಅಜರುದ್ದೀನ್.
ಯಾವ ಊರು ಸರ್?
ಇದೇ ಬೀದರ್ ಲೋಕಲ್ ಮರ್ಕಲ್.
ಇದರು. ಹಾಂ, ಇದು ಯಾವ ತಳಿದು ಸರ್ ಇದು ಮೇಕೆ?
ಸರ್, ಇದು ಬೀಟ್, ಇದು ಕೋಟ ಅಂತ ರಾಜಸ್ಥಾನಿ ತಳಿ.
ಹಾಂ ಹಾಂ.
ಇದು 2.5 ವರ್ಷದಿಂದ 90+ ತೂಕ ಇದೆ.
ಹಾಂ. ಹಾಂ.
ಇದು ಒಂದು ಪಂಜಾಬ್ ತಳಿ ಬೀಟಲ್ ಅಂತ.
ಹಾಂ, ಬೀಟಲ್ಲು.
ಹಾ, ಇದು 1.5 ವರ್ಷದ.
ಹಾಂ, ಇದೆಷ್ಟು ಬರುತ್ತೆ ಕೆಜಿ?
ಇದು ಕೆಜಿ ಬರ್ತಾ 60 ತನ.
ಓಕೆ.
ಹೌದು.
ಸರ್, ಇದ್ರದ್ದು ಏನು ವಿಶೇಷತೆ ಸರ್?
ಇದು ಮೀಟ್ ಪರ್ಪಸ್ ಬಿ ಬರ್ತದ, ಫಾರ್ಮಿಂಗ್ ಸಲುವಾಗಿ ಯೂಸ್ ಮಾಡ್ಬೋದು.
ಹಾಂ ಹಾಂ.
ಇದು ತೂಕ ಬರೋದು ಜಾಸ್ತಿ ಬರ್ತದ, ಮೀಟ್ ಜಾಸ್ತಿ ಇರ್ತದ, ಬೇಡಿಕೆ ಹೈದರಾಬಾದ್ ಮುಂಬೈ ಕಡೆ ಜಾಸ್ತಿ ಇರ್ತದೆ.
ಹಾಂ, ಈ ಕಡೆ ಹೆಂಗಿದೆ ಸರ್ ಬೀದರಲ್ಲಿ ಡಿಮ್ಯಾಂಡು?
ಇನ್ನ ಅಷ್ಟು ಜಾಸ್ತಿ ಇಲ್ಲ, ಯಾಕಂದ್ರೆ ಲೋಕಲ್ ತಳಿ ಜಾಸ್ತಿ ನಡೀತಾ ಇಲ್ಲ ಈ ಕಡೆ, ಜಾಸ್ತಿ ಮಾಹಿತಿ ಇಲ್ಲ.
ಹಾಂ ಸರ್. ಏನು ರೇಟ್ ಆಗುತ್ತೆ ಸರ್ ಇದು?
ಇದು ಇರುತ್ತೆ 1.5 ಲಕ್ಷ.
ಅದು 1 ಲಕ್ಷ.
ಹೌದು.
ಇದು ಬೀಟಲ್ಲು 50,000.
ಇದು ಬೀಟಲ್ 50,000.
ಎಷ್ಟಲ್ಲಿಂದ ಐತೆ ಸರ್ ಇದು?
ಇದು 2 ಹಲ್ಲಿಂದ, 2 ವರ್ಷ 1 ವರ್ಷ ಅದು.
ಹಾಂ ಹಾಂ.
ಇದು 2.5 ವರ್ಷದ, 8 ಹಲ್ಲು.
ಇದೇನು ಬರೀ ಸುಮ್ಮನೆ ಪ್ರದರ್ಶನಕ್ಕೆ ಬಂದಿರೋದಾ, ಮಾರಾಟ ಮಾಡ್ತೀರಾ ಸರ್?
ಇದು ಇಲ್ಲ, ರೇಟ್ ಬಂದು ಮಾರಾಟ ಮಾಡ್ತೀವಿ.
ಹಾಂ, ಏನು ರೇಟ್?
ಯಾಕೆ ನಾನು ಬ್ರೀಡಿಂಗ್ ಸಲಕ್ ತಂದಿದ್ದು ಮರಿ ನಮ್ಮ ಫಾರ್ಮ್ನಲ್ಲಿ.
ಹಾಂ ಹಾಂ. ಸರ್, ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ
ನನ್ನ ಫೋನ್ ನಂಬರ್ ಇದೆ, ಬ್ಯಾನರ್ ಇದೆ, ಫೋನ್ ಮಾಡ್ಬೋದು.
ಹಾಂ ಸರ್. ಇದಕ್ಕೆ ಏನಾದರೂ ವಿಶೇಷವಾಗಿ ಮೇವು ಕೊಡ್ತೀರಲ್ಲ, ಮಾಮೂಲಿ ಮೇವು ಕೊಡೋದು ಸರ್?
ಇಲ್ಲ, ಮಾಮೂಲಿ ಲೋಕಲ್ ಮೇವು ನಡೀತಾ, ಮತ್ತು ಭತ್ತ ಕೊಡ್ತೀವಿ, ಸೋಯಾಬೀನ್, ಕಡಲೆ ಒಂದ್ ಎರಡು ಟೈಮ್.
ಹಾಂ ಹಾಂ.
ವ್ಯಾಕ್ಸಿನ್ ಎಲ್ಲ ಮಾಡಿಂದಿರ್ತದೆ.
ಹಾಂ, ನಿಮ್ಮ ಫಾರ್ಮಲ್ಲಿ ಬೇರೆ ಯಾವ ತಳಿ ಸಿಗುತ್ತೆ ಸರ್?
ಬೀಟಲ್ ಮತ್ತು ಕೋಟ ಲೋಕಲ್ ತಳಿ ಉಸ್ಮಾನಾಬಾದಿ.
ಹಾಂ ಹಾಂ. ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir, thank you.